Parishrama ನವೋದಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ಮಕ್ಕಳಿಗೂ ಏನಪ್ಪ ಅಂತಂದರೆ, ಇವತ್ತಿನ ಕ್ಲಾಸ್ ಒಳಗೆ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ, how to write a tables. ಟೇಬಲ್ಸನ್ನು ನಾವು ಯಾವ ರೀತಿ ಬರೀಬೇಕು. ನಮಗೇನಾಗತ್ತೆ ಅಂತಂದರೆ 2ರಿಂದ 30ರವರೆಗೂ ಬರುತ್ತೆ, ಅಥವಾ 2ರಿಂದ 20ರವರೆಗೂ ಬರುತ್ತೆ, ಅಥವಾ 2ರಿಂದ 10ರವರೆಗೂ ಬರುತ್ತೆ ಅನ್ನೋದು ನಮಗೆ ಕನ್ಫರ್ಮ್ ಆಗಿರುತ್ತೆ, ಹೌದಾ? ಈಗ ನಾವು ಟೇಬಲ್ಸನ್ನು ಈಸಿಯಾಗಿ ಯಾವ ರೀತಿ ಟ್ರಿಕ್ ಮೂಲಕ ಬರಿಬೇಕು ಅಥವಾ ನಮಗೆ ಬರದೇ ಇರೋ ಟೇಬಲನ್ನು ನಾವು ಯಾವ ರೀತಿ ಬರಿಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನೋಡಿ, ಎಲ್ಲ ಮಕ್ಳಿಗೂ ಏನಾಗಿರುತ್ತೆ ಅಂತಂದರೆ 2 1 2, 2 2 4, 2 3 6, 2 4 8, 2 5 10, 2 6 12, 2 7 14, 2 8 16, 2 9 18, 2 10 20. ಇಷ್ಟೇನಾಗಿರುತ್ತೆ ಅಂತಂದರೆ ಮಗ್ಗಿ ಎಲ್ಲ ಮಕ್ಳಿಗೂ ಬಂದಿರತ್ತೆ, ಹೌದಾ? ಈಗ ನಮಗೇನು ಮಾಡಬೇಕು ಅಂತಂದರೆ, ನಮಗೆ ಈಗ ನನಗೆ 42ನ ಮಗ್ಗಿ ಬೇಕು, ಹೌದಾ? 42ನ ಮಗ್ಗಿ ನನಗೆ ಬರಲ್ಲ. ಆವಾಗ ನೀವೇನು ಮಾಡಬೇಕು ಅಂತಂದರೆ, ಇಲ್ಲಿ 42ನ ಮಗ್ಗಿನ ನಾನು ಏನು ಮಾಡ್ತೀನಿ ಅಂತಂದರೆ ಈ ಕ್ಲಾಸಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, 42ನ ಮಗ್ಗಿ ನಿಮಗೆ ಬರಬೇಕು ಅಂತಂದರೆ ಇಲ್ಲೇನು ಮಾಡಬೇಕು, ಈ 4ನ ಮಗ್ಗಿ ನಿಮಗೆ ಬಂದರೆ ಸಾಕು, ಮತ್ತು 2ನ ಮಗ್ಗಿ ಬಂದರೆ ಸಾಕು, ಹೌದಾ? ಇವಾಗ ನಾನು ಏನು ಮಾಡ್ತೀನಿ ಅಂತಂದರೆ ನಿಮಗೆ 42ನ ಮಗ್ಗಿ ಬರೆಯೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇಲ್ಲಿ ನೋಡಿ, 4ನ ಮಗ್ಗಿ ನಮಗೆ ಬರ್ತಾವ. ಇದನ್ನ ಮೊದಲು ಏನು ಮಾಡೋಣ ಅಂತಂದರೆ 4ನ ಮಗ್ಗಿ ಬರ್ಕೊಳ್ಳೋಣ ಇವಾಗ. ಓಕೆ ಸರಿ, ಈಗಾದರೆ 4 1 4, 4 2 8, 4 3 12, 4 4 16, 4 5 20, 4 6 24, 4 7 28, 4 8 32, 4 9 36, 4 10 40. ಓಕೆ, ಈಗ ನಾನೇನು ಮಾಡ್ತೀನಿ ಅಂತಂದರೆ ನಮ್ಗೆ 2ನ ಮಗ್ಗಿ ಬರತ್ತಾ, 2 1 ಝ ಬರತ್ತಾ? ಹಾಗೆ ನಾನೇನು ಮಾಡ್ತೀನಿ ಅಂತಂದರೆ 2 1 ಝ ಟೇಬಲನ್ನು ಇಲ್ಲಿ ಬರ್ಕೊಳ್ತಾ ಇದ್ದೀನಿ. 2 1 ಝ ಟೇಬಲ್ ನೋಡಿ, 2 1 2, 2 2 4, 2 3 6, 2 4 8, 2 5 10, 2 6 12, 2 7 14, 2 8 16, 2 9 18, 2 10 20. ಹಾಗಿದ್ರೆ ನನಗೆ ಇವಾಗ ಏನು ಮಾಡಬೇಕು, ನಾನು 42 ಮಗ್ಗಿನ ಮಾಡಬೇಕು. ಅದನ್ನು ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿಲ್ಲಿ. ಈಗ ನಾನು ಏನು ಮಾಡ್ತೀನಿ, 42 1 ಝ 42 ಇಲ್ಲಿ ಇಟ್ಕೊಳ್ತೀನಿ. 42 ಇದೆಯಾ, ಅದನ್ನು ಇಟ್ಕೊಳ್ತೀನಿ. ಆಮೇಲೆ ಇಲ್ಲಿ ಯಾವುದೇ ರೀತಿಯಾದಂಥ ನಡ್ಬರ್ಕ್ ಒಂದೇ ಸಂಖ್ಯೆ ಇದೆ, ಇಲ್ಲೇನು ಮಾಡ್ತೀನಿ, 42 2 ಝ 84, ಆಮೇಲೆ 42 3 ಝ 126, 42 4 168, 42 5. ಇಲ್ಲಿ ನೋಡಿರಿ, ಇವಾಗ ನಾವು ಏನು ಮಾಡಬೇಕು, 4 ಸಂಖ್ಯೆ ಬತ್ತಪ್ಪ. 4 ಸಂಖ್ಯೆ ಬಂದಾಗ ಕೊನೆಯ ಸಂಖ್ಯೆನ ಏನು ಮಾಡ್ಕೋಬೇಕು, ಹೇಗಿದ್ದೇನೋ ಹಾಗೆ ಇಟ್ಕೊತೀನಿ. ಈ ಒಂದು ಏನಿದೆಯಲ್ಲ ಇದನ್ನ ಏನು ಮಾಡ್ತೀನಿ ಅಂತಂದರೆ ಈ ಕಡೆ ನಾನು ಕ್ಯಾರಿ ಕೊಡ್ತೀನಿ, ಈ ಕಡೆ ನಾನು ಏನು ಮಾಡ್ತೀನಿ, ಕೈಲಾ ಕೊಡ್ತೀನಿ, ಓಕೆನಾ? ಈಗ ಈ ಒಂದನ್ನು ನಾನು ಈ ಕಡೆಗೆ ಪ್ಲಸ್ ಮಾಡಿಕೊಂಡ್ರೆ ಏನಾಗುತ್ತೆ, 0 + 1 = ಎಷ್ಟಾಗುತ್ತೆ, ಒಂದಾಗುತ್ತೆ. ಆಗ ನಾನು ಏನು ಮಾಡ್ತೀನಿ, ಈ ಸಂಖ್ಯೆಯನ್ನು ಇಲ್ಲಿ ತಂದು ಬರಿತೀನಿ. ನೆಕ್ಸ್ಟ್ ಇಲ್ಲೇ ನೋಡಿರಿ, ಇಲ್ಲೂ ಕೂಡ ಹಾಗೆ ಇದೆ, ಹೌದಾ? 2ನ ಬರ್ಕೊಂಡೆ, ಆಮೇಲೆ ಈ ಒಂದನ್ನು ಏನು ಮಾಡ್ತೀನಿ, ಈ ಕಡೆ ಕ್ಯಾರಿ ಕೊಡ್ತೀನಿ. ಇದು 5 ಆಗತ್ತಾ, 1 4 + 1 ಎಷ್ಟಾಗತ್ತೆ, 5 ಆಕತಿ. ಆಮೇಲೆ ಏನಾಗತ್ತೆ ಅಂತಂದರೆ ಈ ಎರಡನ್ನು ಇದ್ದಿದ್ದು ನಾನು ಎರಡನ್ನ ಅಂತ ನಾನು ಬರಿತೀನಿ.
ಆಮೇಲೆ ಈ ಕೊನೆಗೆ 4 ಇದೆಯಾ, ಈ 4ನ್ನು 4 ಅಂತ ಬರಿತೀನಿ. ಆಮೇಲೆ ಈ 1ನ್ನು ಏನು ಮಾಡ್ತೀನಿ, ಈ 8ಕ್ಕೆ ಕ್ಯಾರಿ ಕೊಡ್ತೀನಿ. ಕ್ಯಾರಿ ಕೊಟ್ಟಾಗ ಏನಾಗುತ್ತೆ ಅಂತಂದರೆ 9 ಆಗುತ್ತೆ. 9 ಬರದೆ. ಆಮೇಲೆ ಈ 2 ಇದ್ದಿದ್ದು 2ನ್ನು ಇದನ್ನ ಹಾಗೆ ಬರದೆ. ಇಲ್ಲಿ ನೋಡಿ, ನೆಕ್ಸ್ಟನ್ನು ಕೂಡ ಹಾಗೆ ಇದೆ. ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ ಇಲ್ಲಿ 6 ಇದೆ, 6ಅನ್ನೇ ಬರಿತಾ ಇದ್ದೀನಿ. 1ನ್ನು ಏನು ಮಾಡ್ತೀನಿ, ಈ ಕಡೆ ಕ್ಯಾರಿ ಕೊಡ್ತೀನಿ, 3 ಆಯಿತು. ಈ 3 ಇದ್ದಿದ್ದು 3 ಇಲ್ಲೇ ಬರಿತೀನಿ. ನೆಕ್ಸ್ಟ್ ಇಲ್ಲಿ ಎಷ್ಟಿದೆ, 8 ಇದೆ, ಹೌದಾ? 8 ಇದೆ. ಈ 1ನ್ನು ಏನು ಮಾಡ್ತೀನಿ ನಾನು, ಈ ಕಡೆ ಕ್ಯಾರಿ ಕೊಟ್ಕೊಂಡು ಪ್ಲಸ್ ಮಾಡ್ಕೊತೀನಿ. ಈ 6 ಮತ್ತು 1ನ್ನು ಸೇರಿಸಿದಾಗ ಎಷ್ಟಾಗುತ್ತೆ, 7 ಆಗುತ್ತೆ. ಮತ್ತು ಈ 3ನ್ನು ಏನು ಮಾಡ್ತೀನಿ, ಆ್ಯಸ್ it is ಹಾಗೆ 3ನ್ನು ಇಟ್ಕೊಳ್ತೀನಿ. ಇವಾಗ ನೋಡಿ, ಈ 0ಗೆ 0ನ ಇಟ್ಕೊಳ್ತೀನಿ, ಈ 2ನ ಈ ಕಡೆ ಕ್ಯಾರಿ ಕೊಡ್ತೀನಿ. 0 + 2 ಕೂಡಿಸಿದಾಗ ಎಷ್ಟಾಗುತ್ತೆ, 2ನೇ ಆಗುತ್ತೆ. ಈಗ 4 ಇದ್ದಿದ್ದನ್ನು 4 ಬರ್ಕೊಳ್ತೀನಿ. ಇಲ್ಲಿ ನೋಡಿ ಮಕ್ಕಳೇ, ಇವತ್ತಿನ ಈ ಕ್ಲಾಸಲ್ಲಿ ನಾವೇನು ಮಾಡಿದೀವಿ, 42 ಮಗ್ಗಿಯನ್ನು ರಚನೆ ಮಾಡೋದಕ್ಕೆ ಕಲ್ತೀವಿ, ಹೌದಾ? ಹಾಗೆ ನೀವೇನು ಮಾಡಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಏನು ಮಾಡಬೇಕು, ನನಗೆ 33 ಮಗ್ಗಿಯನ್ನು ಬರೆದು ಹಾಕಬೇಕು, ಹೌದಾ? ಕಮೆಂಟ್ ಬಾಕ್ಸಲ್ಲಿ 33 ಮಗ್ಗಿಯನ್ನು ಬರೆದು ಕಮೆಂಟ್ ಬಾಕ್ಸಲ್ಲಿ ಹಾಕಬೇಕು. ಇಲ್ಲಿವರೆಗೂ ನಮ್ಮ ನವೋದಯ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಏನು ಮಾಡಬೇಕು ಅಂತಂದರೆ ಶೇರ್ ಮಾಡಬೇಕು. ನಿಮಗೂ ಕೂಡ ಮಗ್ಗಿ ಬರೆಯೋಕ್ಕೆ ಬಂದಿರೋ ಹಾಗೆ ಅವ್ರಿಗೂ ಕೂಡ ಮಗ್ಗಿ ಬರೆಯೋದಕ್ಕೆ ಬರಬೇಕು. ನಾನು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಕಳಿಸ್ತಾ ಇರ್ತೀನಿ. ನವೋದಯ ಆಗಿರಲಿ, ಮೊರಾರ್ಜಿ ಆಗಿರಲಿ, ಸೈನಿಕ ಆಗಿರಲಿ, ಆದರ್ಶ ಆಗಿರಲಿ, ಇಂತಹ ಒಂದು ಎಲ್ಲ ಪರೀಕ್ಷೆಗಳಿಗೆ ನಾನು ಏನು ಮಾಡ್ತೀನಿ ಅಂತಂದರೆ ನಿಮಗೆ ಎಲ್ಲ ಮಾಹಿತಿಗಳನ್ನು, ಎಲ್ಲ ಅಪ್ಡೇಟ್ಸ್ಗಳನ್ನು ಈ ಚಾನಲಲ್ಲಿ ನಾನು ಹಾಕಿರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕಿದಂತಹ ವಿಡಿಯೋಗಳು ನಿಮಗೆ ಬೇಗನೆ ಸಿಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. Okay, thank you.